ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿನಿ. ನಾನು ಭಾಳ ಚೆನ್ನಾಗಿದ್ದೀನಿ. ಬರ್ರಿ, ನಾನು ನಿಮ್ಮೆಲ್ಲರ ಸಂಬಂಧ ಬ್ರೆಡ್ ಆಮ್ಲೆಟನ್ನು ಹೇಗೆ ಮಾಡೋದಂತ ಹೇಳ್ಕೊಡೋಕೆ ಬಂದಿದ್ದೀನಿ ರೀ. ಇದು ಮಕ್ಕಳಿಗೆ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ ಅಂತಲೇ ಹೇಳ್ತೀನಿ ರೀ. ನಾನು ನಮ್ಮ ಮನೆಯಲ್ಲಿ ಹೇಗೆ ಬ್ರೆಡ್ ಆಮ್ಲೆಟನ್ನು ಮಾಡ್ತಾಯಿದ್ದೀವಿ ಅಂತ ನಿಮಗೂ ಹೇಳ್ಕೊಡಕ್ಕೆ ಬಂದಿದ್ದೀನಿ ರೀ. ಇದು ನಿಮ್ಗೆ ಖಂಡಿತ ಇಷ್ಟ ಆಕತ್ತಂತನೂ ಹೇಳ್ತೀನಿ ರೀ. ನೀವು ಒಮ್ಮೆ ಮಾಡಿ ಮಕ್ಕಳಿಗಾತು ನೀವು ಮಾಡ್ಕೊಂಡು ಸವಿಬೋದ್ರಿ. ಬರ್ರಿ, ನಾನು ಹೇಗೆ ಮಾಡಿದ್ದೀನಿ ಅಂತ ಹೇಳ್ಕೊಡೋಕೆ ಬಂದಿದ್ದೀನಿ ರೀ. ಇದಕ್ಕೆ ಬೇಕಾದ ಪದಾರ್ಥಗಳನ್ನು ನೀವು ಒಮ್ಮೆ ನೋಡ್ಕೊಳ್ರಿ, ಮಾಡ್ಕೊಳ್ರಿ, ಸವಿಯಿರಿ. ನಾನು 4 ಮೊಟ್ಟೆಯನ್ನು ತೊಗೊಂಡಿದ್ದೀನಿ ರೀ. ಒಂದು ಬೌಲಲ್ಲಿ 4 ಮೊಟ್ಟೆಯನ್ನು ಒಡೆದು ಹಾಕ್ಕೊಂಡಿದ್ದೀನಿ ರೀ. ಪ್ಲೀಸ್ ನನ್ನ ವಿಡಿಯೋಗೊಂದು ಲೈಕ್ ಕೊಡ್ರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡ್ರಿ. ಈಗ ಆ ಬೌಲಿಗೆ ಮೊಟ್ಟೆ ಹಾಕ್ಕೊಂಡಿದ್ನಲ್ರಿ, ಅದಕ್ಕೆ ಅರ್ಧ ಟೀ ಸ್ಪೂನಷ್ಟು ಪೆಪ್ಪರ್ ಪುಡಿ ಹಾಕ್ಕೊತಾ ಇದ್ದೀನಿ ರೀ, ಅಂದರೆ ಕಾಳು ಮೆಣಸಿನ ಪುಡಿ. ಇದನ್ನು ಚೆನ್ನಾಗಿ ಬೀಟ್ ಮಾಡಿ, ಈ ಥರ ಮಿನಿಮಮ್ 5 ನಿಮಿಷ ಬೀಟ್ ಮಾಡಿರಿ. ನೀವು ಮಾಡಿಕೊಂಡಂಥ ಆಮ್ಲೆಟ್ ಜ್ಯೂಸಿಯಾಗಿ ಫ್ಲಫಿಯಾಗಿ ಬರುತ್ತೆ ಅಂತ ಹೇಳ್ಬೋದ್ರಿ. ಈಗ ಒಂದು ಅಗಲವಾದ ಪಾತ್ರೆಯಲ್ಲಿ ನಾನು ಸಣ್ಣಗೆ ಕಟ್ ಮಾಡಿಕೊಂಡಂತಹ 6ರಿಂದ 7 ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ಸಣ್ಣಗೆ ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ ರೀ. ಆದಷ್ಟು ಸಣ್ಣಗೆ ಕಟ್ ಮಾಡ್ಕೊಳ್ರಿ ಈರುಳ್ಳಿನ. ಈಗ ಅದಕ್ಕೆ ಬೇಕಾದ ಮಸಾಲ ಪದಾರ್ಥ ಅಂದರೆ 2 ಸ್ಪೂನ್ ಅಚ್ಚ ಖಾರದ ಪುಡಿ, ಅರ್ಧ ಸ್ಪೂನ್ ಗರಂ ಮಸಾಲ, 1/4 ಟೀ ಸ್ಪೂನ್ ಅರಿಶಿಣ ಪುಡಿ, 1 ಟೀ ಸ್ಪೂನ್ ಚಿಕನ್ ಮಸಾಲ ಪುಡಿ ಹಾಕ್ತಾ ಇದ್ದೀನಿ ರೀ. ನಿಮ್ಗೆ ಚಿಕನ್ ಮಸಾಲ ಪುಡಿ ಬ್ಯಾಡ ಅಂದ್ರೆ ಸ್ಕಿಪ್ ಮಾಡಿರಿ. ಅದ್ರ ಬದಲಾಗಿ 1 ಸ್ಪೂನ್ ಧನಿಯಾ ಪುಡಿ ಹಾಕ್ರಿ. ಈಗ ಗಂಟಿಲ್ದೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಗಂಟಿಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೀನಿ ರೀ. ನಾವು ಮೊದಲೇ ಮೊಟ್ಟೆನ ಪೆಪ್ಪರ್ ಪುಡಿ ಹಾಕೊಂಡು ಬೀಟ್ ಮಾಡ್ಕೊಂಡಿದ್ದೀವಲ್ರಿ, ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಮತ್ತು ಕಾಲು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಚೆನ್ನಾಗಿ ತೊಳ್ಕೊಂಡು ಸಣ್ಣ ಕಟ್ ಮಾಡ್ಕೊಂಡು ಅದನ್ನು ಹಾಕ್ಕೊಂಡು ಎಷ್ಟು ಸಾಧ್ಯಕ್ಕೋತ ಅಷ್ಟು ಈ ಥರ ಬೀಟ್ ಮಾಡ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಅಂದ್ರೆ ನೀವು ಹಾಕ್ಕೊಂಡಂತಹ ಆಮ್ಲೆಟ್ ಚೆನ್ನಾಗಿ ಎಷ್ಟು ರುಚಿ ಕೊಡುತ್ತೆ, ಆಮೇಲೆ ಜ್ಯೂಸಿಯಾಗಿ ಫ್ಲಫಿಯಾಗಿ ಬರುತ್ತೆ ರೀ. ಈಗ ಒಂದು ತವಾನ ಕಾಯಕ್ಕೆ ಇಟ್ಟಿದ್ದೀನಿ ರೀ. ತವಾ ಕಾದ್ಮೇಲೆ ಮೀಡಿಯಮ್ ಲೋ ಫ್ಲೇಮಲ್ಲಿ ಇಟ್ಕೊಂಡಿನಿ ರೀ. ಈಗ ಅದಕ್ಕೆ ತುಪ್ಪ ಹಾಕಿ ಸವರಿ ಈ ಬ್ರೆಡ್ ಹಾಕೊತಾ ಇದ್ದೀನಿ. ಇದನ್ನು ಎರಡೂ ಬದಿಯಲ್ಲಿ ಗೋಲ್ಡನ್ ಬ್ರೌನ್ ಬರಂಗೆ ಮಾಡ್ಕೊಳ್ರಿ, ಹೊತ್ತಿಸ್ಬ್ಯಾಡ್ರಿ, ಗೋಲ್ಡನ್ ಬ್ರೌನ್ ಬರಲಿ ರೀ.
ನೋಡಿದ್ರಲ್ಲ, ಈಗ ಇದು ಆಗೇತ್ರಿ. ಇದನ್ನು ತೆಗೆದು ಒಂದು ಪ್ಲೇಟಲ್ಲಿ ಇಡ್ತಾ ಇದ್ದೀನಿ ರೀ. ಮತ್ತು ಅದ ತವಾಕ್ರಿ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಸವರ್ಕೊತಾ ಇದ್ದೀನಿ ರೀ. ಸವರ್ಕೊಂಬಿಟ್ಟು ಈಗ ಚಿಕ್ಕ ಚಿಕ್ಕ 2 ಆಮ್ಲೆಟನ್ನು ಹಾಕ್ಕೊಂಡಿದ್ದೀನಿ ರೀ. ಇದು ಒಂದು 30 ಸೆಕೆಂಡ್ ಆದಮೇಲೆ ಸುತ್ತಲೂ ಮತ್ತು ಎಣ್ಣೆ ಹಾಕ್ರಿ. ಮತ್ತು ಒಂದು 30 ಸೆಕೆಂಡ್ ಆದಮೇಲೆ ಸುತ್ತಲೂ ಎಣ್ಣೆ ಹಾಕೋದು ಮರಿಬ್ಯಾಡ್ರಿ. ಮತ್ತು ಒಂದು 30 ಸೆಕೆಂಡ್ ಆದಮೇಲೆ ಈ ಥರ ತಿರುವಿ ಹಾಕ್ರಿ. ನೋಡಿದ್ರಲ್ಲ, ಸಣ್ಣ ಸಣ್ಣ ಆಮ್ಲೆಟ್ ಮಕ್ಕಳಿಗೂ ಭಾಳ ಇಷ್ಟ ಆಗುತ್ತೆ ರೀ. ನಾನು ನಮ್ಮ ಮನೇಲಿ ಹಿಂಗೆ ಮಾಡ್ತೀನಿ ರೀ. ನೀವು ನಿಮ್ಮ ಮನೇಲಿ ಹೆಂಗೆ ಮಾಡ್ತೀರಂತ ಕಾಮೆಂಟ್ ಮುಖಾಂತರ ತಿಳಿಸ್ರಿ. ಈಗ ಒಂದು ಬ್ರೆಡ್ಡನ್ನು ತೆಗೆದು ತವಾ ಮೇಲೆ ಹಾಕಿ, ಒಂದು ಸಣ್ಣ ಆಮ್ಲೆಟನ್ನು ಇದ್ರ ಮೇಲೆ ಹಾಕಿ ಮತ್ತೆ ಅದ್ರ ಮೇಲೆ ಒಂದು ಬ್ರೆಡ್ಡನ್ನು ಹಾಕ್ತಾ ಇದ್ದೀನಿ. ಮಕ್ಕಳಿಗೆ ಭಾಳ ಇಷ್ಟ ಆಕತ್ತಂತ ಟ್ರಯಾಂಗಲ್ ಶೇಪ್ ಕಟ್ ಮಾಡಿ ಕೊಡ್ತಾ ಇದ್ದೀನಿ ರೀ. ನೋಡಿದ್ರಲ್ಲ, ಟ್ರಯಾಂಗಲ್ ಶೇಪ್ ಆಗಿದೆ. ನಾನು ಒಂದು ಮೆಥಡ್ ಹಂಗೆ ತೋರಿಸಿದ್ದೀನಿ ರೀ. ಇನ್ನೊಂದು ಮೆಥಡ್ ಹೆಂಗ್ರಿ, ನೀವು ತಯಾರಿಸಿಕೊಂಡಂತಹ ಆಮ್ಲೆಟ್ ಮಿಶ್ರಣನ ಅದನ್ನು ಬ್ರೆಡ್ ಎರಡೂ ಬದಿ ಡಿಪ್ ಮಾಡಿರಿ. ಎರಡೂ ಬದಿ ಅದ್ದಿ ಮತ್ತೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಈ ಥರ ಹಾಕ್ರಿ. ಮೇಲೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಆಮ್ಲೆಟ್ ಮಿಶ್ರಣ ಹಾಕ್ಕೊಂಡ್ಬಿಟ್ಟು ಒಂದು 30 ಸೆಕೆಂಡ್ ಬಿಟ್ಟು ಸುತ್ತಲೂ ಎಣ್ಣೆ ಹಾಕಿ ತಿರುವಿ ಹಾಕ್ರಿ. ನೋಡಿ, ಇದು ಪರ್ಫೆಕ್ಟ್ ಆಗಿ ಬಂದಿದೆ. ನೋಡಿದ್ರಲ್ವಾ, ನಿಮಗೂ ಖಂಡಿತ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ರೀ. ಪ್ಲೀಸ್ ನನ್ನ ವಿಡಿಯೋಗೊಂದು ಲೈಕ್ ಕೊಡ್ರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡ್ರಿ. ನೀವು ಕಾಮೆಂಟ್ ಮಾಡೋದ್ರಿಂದ ನಾನು ಮುಂದೆ ಹೇಗೆ ಮಾಡ್ಬೇಕಂತ ನನಗೂ ಗೊತ್ತಾಗುತ್ತೆ ರೀ. ನಿಮ್ಮ ಮನೇಲಿ ನೀವು ಹೇಗೆ ಮಾಡಿದ್ದೀರಾ, ನೀವು ಹೇಗೆ ಸವಿತೀರಾ ಅಂತ ದಯವಿಟ್ಟು ತಿಳಿಸಿ ಅಂತ ಹೇಳ್ತಾ ಇದ್ದೀನಿ ರೀ. ನೋಡಿದ್ರಲ್ಲ, ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ರೀ. Thank you. ಎಲ್ರಿಗೂ ಧನ್ಯವಾದಗಳು ರೀ.